ಹಾಗೆ ಕೃಷ್ಣದೇವರಾಯರು ಪುರಂದರದಾಸರಲ್ಲಿ ಕೇಳ್ತಾರಂತೆ, ದಾಸರೇ, ನನ್ನ ಆ ಸಾಮ್ರಾಜ್ಯದಲ್ಲಿ ನಿಮ್ಮಂತ ದಾಸರಿರುವುದು ನನಗೆ ಹೆಮ್ಮೆಯ ವಿಷಯ. ನಿಮ್ಮಂತ ಭಕ್ತಿ ಜ್ಞಾನ ವೈರಾಗ್ಯದ ಮೂರ್ತಿಗಳನ್ನ ನಾನು ನೋಡ್ಲಿಕ್ಕೆ ಬಂದಿರೋದು ನನ್ನ ಸೌಭಾಗ್ಯ. ನೀವು ನನಗೆ ಕಾಲಿಗೆ ಬೀಳ್ಬಾರ್ದು ಅಂತೇಳಿ ಕೃಷ್ಣದೇವರಾಯರು ಪುರಂದರದಾಸರ ಕಾಲಿಗೆ ಬೀಳ್ತಾರಂತೆ. ಅಂತಹ ಮಹಾತ್ಮರಾದ ಒಂದು ಪುರಂದರದಾಸರು ಅವರಿಗಿಂತ ದೊಡ್ಡ ವ್ಯಕ್ತಿತ್ವ ಹೊಂದಿದಂತಹ ಕೃಷ್ಣದೇವರಾಯರ ಸಮಾಗಮ ನೋಡಿ ಅಲ್ಲಿದ್ದ ಭಕ್ತಾದಿಗಳೆಲ್ಲ ಬಹಳ ದೊಡ್ಡ ಒಂದು ಉದ್ಗಾರವನ್ನ ತೆಗೆದ್ರಂತೆ. ಇಂತಹ ಸಾಮ್ರಾಜ್ಯದಲ್ಲಿ ನಾವಿರುವುದಕ್ಕೆ ಹೆಮ್ಮೆ ಪಡ್ತೀವಿ ಅಂತ ಎಲ್ಲ ಭಕ್ತಾದಿಗಳು ಪುನೀತರಾಗಿ ಕೈ ಮುಕ್ಕೊಂಡು ನಿಂತಿದ್ರಂತೆ. ಅಂತಹ ಧರ್ಮಾತ್ಮನಾದ ರಾಜನ ಆಡಳಿತದಲ್ಲಿ ಆ ಸ್ವಾಮೀಜಿಯವರ ಕೃಪಾ ಕಟಾಕ್ಷದಲ್ಲಿ ಬೆಳೆದಂತಹ ಪುರಂದರದಾಸರು, ಅವರ ಸಮಕಾಲೀನರಾದ ನರಹರಿ ತೀರ್ಥರು, ಹಾಗೇನೆ ವಾದಿರಾಜರು, ಹಾಗೆ ಕನಕದಾಸರು, ಅಲ್ಲಿ ಒಂದು ಏನು ದಾಸ ಪರಂಪರೆಯ ಒಂದು ವೈಭವ ಅಲ್ಲಿ ವ್ಯಾಸರಾಯ ಸ್ವಾಮೀಜಿಯವರ ಆಶ್ರಯದಲ್ಲಿ ಇತ್ತಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರ ಒಂದು ದಿನನಿತ್ಯದ ಚರ್ಯೆ ಹೇಗಿತ್ತಂತ ಹೇಳಿದ್ರೆ, ದಿನನಿತ್ಯ ಲೋಕದಲ್ಲಿ ನಡೆಯುವಂತ ಅನೇಕ ಅನಾಚಾರಗಳ ಬಗ್ಗೆ ದುಃಖ ಪಡ್ತಿದ್ರೆ, ಅಲ್ಲಿ ಒಳ್ಳೆಯ ಸದ್ವಿಚಾರಗಳು, ಭಜನೆಗಳು ಅವುಗಳನ್ನ ನೋಡಿ ಸುಖ ಪಡ್ತಿದ್ರಂತವ್ರು. ಕೂತ್ಕೊಂಡು ಅದರ ಸಮಾಲೋಚನೆಗಳನ್ನು ಮಾಡಿ ಇದನ್ನ ಜನರಲ್ಲಿ ಭಕ್ತಿಯನ್ನ ಮೂಡಿಸ್ಬೇಕು, ಜನರ ಕಷ್ಟ ದೂರ ಮಾಡಬೇಕು, ಜನರಿಗೆ ಒಳ್ಳೆ ರೀತಿಯಲ್ಲಿ ಮಾರ್ಗದರ್ಶನ ನೀಡಬೇಕು, ಅದಕ್ಕೆ ತಾವು ಏನ್ ಮಾಡಬಹುದು, ನಮ್ಮಿಂದಾದ ಏನು ಕೆಲಸವನ್ನ ಮಾಡಬಹುದು ಅಂತ ಚಿಂತನೆಗಳನ್ನ ಈ ದಾಸವರೇಣ್ಯರು ಮಾಡ್ತಿದ್ರಂತೆ ಸ್ವಾಮೀಜಿಯವರನ್ನು ಕೂಡ್ಕೊಂಡು. ಒಮ್ಮೆ ಹೇಗಿರ್ಬೇಕಾದ್ರೆ ವ್ಯಾಸರಾಯ ಸ್ವಾಮೀಜಿಯವರು, ಈ ಪುರಂದರದಾಸರು, ಹಾಗೆ ವಾದಿರಾಜ ಸ್ವಾಮೀಜಿಯವರು ನಡ್ಕೊಂಡು ಹೋಗ್ತಾ ಇದ್ರಂತೆ. ನದಿ ಅಲ್ಲಿ ಪಂಪಾ ಸರೋವರದ ಪಕ್ಕದಲ್ಲಿ ನದಿಯ ದಂಡೆ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಕನಕದಾಸರು ಕಾಣಿಸೋದಿಲ್ಲ ಅಂತೆ. ಅರೆ, ಕನಕದಾಸರು ಎಲ್ಲಿ ಹೋದ್ರು, ಇವ್ರು ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಒಬ್ಬ ದನ ಮೇಯಿಸುವವನು ಒಬ್ಬ ಹುಡುಗನನ್ನ ಕಂಡ್ರಂತೆ. ದನ ಮೇಯಿಸುವ ಹುಡುಗನನ್ನ ಕಂಡವ್ರೆ ಕರೆದ್ರಂತೆ, ಹೋಗು, ಕನಕದಾಸರು ಓಲ್ ದೂರದಲ್ಲಿ ಇದ್ದಂಗೆ ಕಾಣಿಸ್ತದೆ, ಅವ್ರನ್ನ ಕರ್ಕೊಂಡ್ ಬಾ ಹೋಗು ಅಂತ ಕೇಳಿದಂತೆ. ಅದಕ್ಕೆ ಆ ಹುಡುಗ ಬುದ್ಧಿ, ಅವ್ನ್ ಕೇಳಿದಂತೆ, ನಾನ್ ಕರ್ಕೊಂಡ್ ಬಂದ್ರೆ ನಂಗೇನ್ ಕೊಡ್ತೀರಿ ಅಂತ ಕೇಳಿದ್ನಂತೆ. ಅದಕ್ಕೆ ಇವ್ರು ಹೇಳಿದ್ರಂತೆ, ನೀನ್ ಏನ್ ಕೇಳಿದ್ರು ಕೊಡ್ತೀವಿ, ಹೋಗಿ ಕರ್ಕೊಂಡ್ ಬಾ ಹೋಗು ಅಂತ. ಸರಿ, ಆ ಹುಡುಗ ಓಡಿ ಓಡಿ ಹೋದ. ಹೋಗಿ ಅಲ್ಲಿ ಕನಕದಾಸರು ಕಾಣಿಸ್ತಿರಂತೆ. ಕನಕದಾಸರೇ, ನಿಮ್ಗೆ ಅಲ್ಲೆಲ್ಲ ಕರಿತಾ ಇದಾರಲ್ಲ, ಮೂರ್ ಜನ ಕೂತಿದಾರಲ್ಲ, ಅವ್ರು ನಿಮ್ಗೆ ಕರೀತಾ ಇದ್ದಾರೆ. ಅಷ್ಟೊತ್ತಿಗೆ ಕನಕದಾಸರು ಕೇಳಿದಂತೆ, ಅವ್ರು ನನ್ನನ್ನೇ ಕರಿ ಅಂತ ಯಾಕೆ ಹೇಳಿದ್ರು? ಗೊತ್ತಿಲ್ಲ, ಅವ್ರು ನಿಮ್ಮನ್ನು ತೋರಿಸಿ ಕರಿ ಅಂತ ಹೇಳಿದ್ರು, ನಾನು ಕರಿತಾ ಇದ್ದೇನೆ. ಹೌದಾ, ನೀನೇನ್ ಕೇಳ್ದೆ, ನೀನೇನ್ ಹೇಳ್ದೆ? ನಾನು ಹೇಳ್ದೆ, ನಂಗೆ ನೀವೇನಾದ್ರೂ ಕೊಟ್ಟು ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ದೆ. ಹೌದಾ, ಹಂಗೆ ಹೇಳಿದ್ರ, ಅವ್ರೇನ್ ಕೊಡ್ತೀನಿ ಅಂತ ಹೇಳಿದ್ರು. ಏನ್ ಬೇಕಾದ್ರೂ ಕೊಡ್ತೀನಿ ಹೇಳಿದ್ದಾರೆ ಅಂತ ಹುಡುಗ ಹೇಳಿದ್ನಂತೆ. ಅಷ್ಟೊತ್ತಿಗೆ ಕನಕದಾಸರು ನೀನೇನ್ ಕೇಳ್ತೀಯಾ ಕೇಳಿದ್ರಂತೆ. ನಾನು ನಮ್ಮನೆ ತುಂಬಾ ಬಡತನದ ಮನೆ, ಕೆಲವು ಹಸು ದನ ಮೇಯಿಸೋದ್ ಬಿಟ್ರೆ ನಮ್ಗೆ ಎಂತ ಉದ್ಯೋಗ ಇಲ್ಲ, ನಮ್ಮ ಅಪ್ಪ ಅಮ್ಮ ತುಂಬಾ ಕಷ್ಟದಲ್ಲಿದ್ದಾರೆ, ನಾನು ತುಂಬಾ ಹಣ ಕೇಳ್ತೀನಿ ಅಂತ. ಅಯ್ಯೋ ಹುಚ್ಚು ನಿನಗೆ, ಅಂಥದ್ದನ್ನೆಲ್ಲ ಆ ಮಹಾತ್ಮರ ಬಳಿ ಹೋಗಿ ಹಣ ಎಲ್ಲ ಕೇಳ್ಬೇಡ, ಅವ್ರ ಹತ್ರ ಕೇಳು, ನಿಮ್ಮ ನಗುವಿನಲ್ಲಿ ಅಳುವಿನಲ್ಲಿ ಅವ್ರು ಏನ್, ಅದಕ್ಕಿಂತ ಮೊದಲು ಕನಕದಾಸರು ಕೇಳ್ತಾರಂತೆ, ಅವರಲ್ಲಿ ಏನ್ ಮಾಡ್ತಾ ಇದ್ದಾರೆ ಕೇಳಿದಂತೆ. ಅದಕ್ಕೆ ಆ ಹುಡುಗ ಹೇಳಿದಂತೆ, ಅವ್ರಿಗೆ ಬೇರೆ ಕಸುಬಿಲ್ಲ, ಸ್ವಲ್ಪ ಹೊತ್ತು ನಗ್ತಾರೆ, ಸ್ವಲ್ಪ ಹೊತ್ತು ಅಳ್ತಾರೆ ಅಂತ. ಅದಕ್ಕೆ ಕನಕದಾಸರು ಈಗ ಹೇಳ್ತಾರಂತೆ, ನೋಡು ನೀ ಅದೆಲ್ಲ ಕೇಳ್ಬೇಡ, ಹಣ ಎಲ್ಲ ಕೇಳ್ಬೇಡ, ಅದು ಹುಚ್ಚು ನಿನಗೆ ಅಂತ ಮಹಾತ್ಮರವರು, ಅವ್ರ ಹತ್ರ ಕೇಳು, ನೀನ್ ನಿಮ್ಮ ನಗುವಿನಲ್ಲಿ ಅಳುವಿನಲ್ಲಿ ನನಗೊಂದು ಪಾಲ್ ಕೊಡಿ ಅಂತ ಕೇಳು ಹೋಗು ಅಂತ. ಅಯ್ಯೋಯ್ಯೋ ಅದನ್ನೆಲ್ಲ ಕೇಳುವುದಾ, ನೀ ಕೇಳು, ನೀನು ಉದ್ಧಾರ ಆಗ್ತೀಯಾ ಅಂತ ಹೇಳ್ಕೊಟ್ರಂತೆ. ಸರಿ, ಕನಕದಾಸರು ಆ ಹುಡುಗನ ಜೊತೆ ಬಂದ್ರು. ಬಂದಾದ ನಂತರ ಆ ಹುಡುಗನ ಹತ್ರ ಇವ್ರು ಕೇಳಿ, ಏನ್ ಬೇಕು ಕೇಳಿ ನಿನಗೆ, ನಿನ್ಗೆ ಕೊಡ್ತೀವಿ ಅಂತ ಹೇಳಿದೀವಲ್ಲ, ಏನ್ ಬೇಕಂತ ವ್ಯಾಸರಾಯ ಸ್ವಾಮೀಜಿಯವರು ಕೇಳಿದ್ರಂತೆ. ವ್ಯಾಸರಾಯ ಸ್ವಾಮೀಜಿಯವರು ಯಾವ ರೀತಿಯ ಒಂದು ತೊಂದರೆ ತಾಪತ್ರಗಳು, ಯಾಕಂದ್ರೆ ರಾಜಾಶ್ರಯ ಇತ್ತು, ರಾಜರ ಒಂದು ಆಸ್ಥಾನದಲ್ಲಿ ಇವರಿಗೆ ಸಂಪೂರ್ಣವಾದ ಅಧಿಕಾರ ಇತ್ತು, ಹಾಗಾಗಿ ಏನ್ ಕೇಳಿದ್ರು ಕೊಡುವ ಸಾಮರ್ಥ್ಯ ವ್ಯಾಸರಾಯ ಸ್ವಾಮೀಜಿಯವರ ಹತ್ರ ಇದ್ದಿತ್ತು. ಅದಕ್ಕೆ ಆ ಹುಡುಗ ಕೇಳಿದಂತೆ, ನಿಮ್ಮ ನಗುವಿನ ನೀವು ಅಲ್ಲಿ ನಗ್ತಾ ಇದ್ರಲ್ಲ, ಅಳ್ತಾ ಇದ್ರಲ್ಲ, ಅದ್ರಲ್ಲಿ ಒಂದು ಪಾಲು ನಂಗೆ ಕೊಡಿ. ಆಗ ಇವರಿಗೆ ಇದು ಇವರ ಮಾತಲ್ಲ, ಈ ಹುಡುಗ ಅಷ್ಟೆಲ್ಲ ಎಲ್ಲಿಂದ ಬರ್ಬೇಕು ಈ ಹುಡುಗನಿಗೆ ಜ್ಞಾನ ಅಂತ ಹೇಳಿ, ಅಲ್ಲ ನಿಜ ಹೇಳು, ಇದನ್ನ ನಿಂಗೆ ಯಾರು ಹೇಳ್ಕೊಟ್ರು ಅಂತ. ಅವನ್ ಸುಮ್ಮನೆ ಕನಕದಾಸರ ಬಳಿ ನೋಡಿದ್ನಂತೆ. ಆಗ ಅರ್ಥ ಆಯ್ತಂತೆ ಯಾಕೆ ಈ ಮಾತು ಬರ್ತದಂದ್ರೆ, ದಾಸವರೇಣ್ಯರ ಸ್ಪರ್ಶ, ಅವರ ಒಂದು ನೋಟ, ಅವರ ಒಂದು ಒಡನಾಟ ಬಂದ್ರೆ ಎಂತೆಂತ ಪಾಮರರು ಉದ್ಧಾರ ಆಗ್ತಾನೆ. ಹುಡುಗನೇ ಸಾಕ್ಷಿ. ಮುಂದೆ ದೊಡ್ಡ, ನಂಗೆ ಸರಿಯಾಗಿ ಅವರ ಹೆಸರು ನೆನಪಿಲ್ಲ, ಭಾನುದಾಸರು ಅಂತ ಕೇಳಿದ್ದೇನೆ. ಅವರು ದೊಡ್ಡದಾದಂತಹ ವಿಜಯದಾಸರು ಅಥವಾ ಭಾನುದಾಸರು, ದೊಡ್ಡ ದಾಸರಾಗಿ ಪ್ರಖ್ಯಾತಿಯನ್ನು ಪಡೆದ ಹುಡುಗ ಇವರ ಒಂದು ನಗುವಿನಲ್ಲಿ ಅಳುವಿನಲ್ಲಿ ಪಾಲ್ ಕೇಳಿದಂತ ಹುಡುಗ. ಇವರು ಅವನಿಗೆ ದಾಸ ದೀಕ್ಷೆಯನ್ನು ಕೊಟ್ಟು ಮಹಾತ್ಮರಲ್ಲಿ ಮಹಾತ್ಮರನ್ನಾಗಿ ಮಾಡಿದ್ರಂತೆ ವ್ಯಾಸರಾಯ ಸ್ವಾಮೀಜಿಯವರು. ಅಂದ್ರೆ ಯಾವ ದಾಸರ ಸಂಸರ್ಗಕ್ಕೆ ನಾವು ಬರ್ತೇವೆ, ಯಾವ ದಾಸರ ಒಂದು ನೋಟದಲ್ಲಿ ನಮ್ಗೆ ಪಾಲು ಸಿಗ್ತದೆ, ಅಲ್ಲಿ ಉದ್ಧಾರ ಆಗ್ತದೆ ಅನ್ನೋದಕ್ಕೆ ಈ ಒಂದು ಸಣ್ಣ ಕತೆ ಉದಾಹರಣೆಯಾಗಿ ನಾವು ಪುರಂದರದಾಸರ ಕಥೆಯಲ್ಲಿ ನೋಡ್ತೇವೆ. ಹೀಗೆ ಆ ಪುರಂದರದಾಸರ ಒಂದು ಸಂಸರ್ಗದಲ್ಲಿ ಇದ್ದಂತ ಎಲ್ಲರೂ ಸಹ ಸಂಪೂರ್ಣವಾಗಿ ದೇವರ ಭಜನೆಯಲ್ಲಿ ತೊಡ್ಕೊಂಡು ತಮ್ಮ ಇಹವನ್ನ, ಎಲ್ಲಿ ಭೂಮಿಯಲ್ಲಿ ನಾವು ಏನ್ ಕೆಲಸ ಮಾಡ್ಬೇಕು ಅದನ್ನು ಬಿಡ್ಲಿಕ್ಕೆ ಆಗುದಿಲ್ಲ, ಅದರ ಜೊತೆಗೆ ಈಸಬೇಕು, ಇದ್ದು ಜಯಿಸಬೇಕು ಅನ್ನೋ ಒಂದು ತತ್ವವನ್ನು ಪುರಂದರದಾಸರು ಜನರಿಗೆ ಹೇಳ್ತಾ ಇದ್ರಂತೆ. ಹಾಗೆ ಬಹಳ ದಿನಗಳ ಕಾಲ ಅಲ್ಲಿ ಕನಕದಾಸರ ಒಂದು ಸಮಕಾಲೀನರಾಗಿ ಕನಕದಾಸ ಜೊತೆ ಜೊತೆಯಲ್ಲಿ ವ್ಯಾಸರಾಯ ಸ್ವಾಮೀಜಿಯವರ ಶಿಷ್ಯವೃತ್ತಿಯನ್ನು ಕೈಗೊಂಡ್ರಂತೆ. ಹೀಗಿರ್ಬೇಕಾದ್ರೆ ಒಮ್ಮೆ ಕೃಷ್ಣದೇವರಾಯರು ಹಾಗೆ ವ್ಯಾಸರಾಯ ಸ್ವಾಮೀಜಿಯವರು ಮತ್ತಿತರ ಮಂತ್ರಿ ವರ್ಗದವರು ಒಮ್ಮೆಲೆ ವಾಯುವಿಹಾರಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಯಾವುದೋ ಒಂದು ಕೆಲಸದ ಮೇಲೆ ಹೋಗ್ತಾ ಇದ್ರಂತೆ. ಅಷ್ಟೊತ್ತಿಗೆ ಆ ದಿನ ಪುರಂದರದಾಸರು ಭಿಕ್ಷಾಟನೆ ಬರುವಾಗ ಬಹಳ ತಡ ಆಗಿದೆ. ದೇವರ ಭಜನೆಯಲ್ಲಿ ಮುಳುಗಿದವರಿಗೆ ಊಟ ಮಾಡ್ಬೇಕನ್ನೋ ಪರಿವೇ ಇಲ್ಲದೆ ಭಿಕ್ಷಾಟನೆಗೆ ಹೋಗುವಾಗಲೇ ತಡ ಆಗಿದೆ. ಭಿಕ್ಷೆ ಬಿಡುವುದನ್ನು ನೋಡಿದ್ರಂತೆ.
ಇವರಿಗೆ ಕೃಷ್ಣದೇವರಾಯರಿಗೆ ತುಂಬಾ ದುಃಖ ಆಯ್ತಂತೆ. ನನ್ನ ಒಂದು ಸಾಮ್ರಾಜ್ಯದಲ್ಲಿ ಇವರು ಈ ರೀತಿ ಇಂತಹ ದಾಸ ಶ್ರೇಷ್ಠರು ಭಿಕ್ಷೆ ಬೇಡ್ಬೇಕಾ, ಅವರ ಊಟಕ್ಕೆ ಈ ರೀತಿ ಭಿಕ್ಷೆ ಬೇಡ್ಬೇಕಾ? ಅಲ್ಲಿವರೆಗೆ ಅವರಿಗೆ ಯಾಯಿವಾರ ಅಂತ ಏನಂತ ಗೊತ್ತಿಲ್ಲ, ದಾಸವೃತ್ತಿ ಅಂದ್ರೆ ಏನಂತ ಗೊತ್ತಿಲ್ಲ. ಹಾಗೆ ಅವರು ವ್ಯಾಸರ ಸ್ವಾಮೀಜಿಯವರು ಹೇಳಿದ್ರಂತೆ, ಅಲ್ಲ ಹೀಗೆ ಭಿಕ್ಷಾಟನೆ ಮಾಡಿ ದಾಸರು ಜೀವನ ಹೊರಿಬೇಕಲ್ಲ, ಬೇಡ, ಅವ್ರಿಗೆ ನಾವು ಬೇಕಾದಂತ ವ್ಯವಸ್ಥೆಯನ್ನು ಮಾಡಿಕೊಡುವ. ಅಯ್ಯೋ ಹಾಗೆಲ್ಲ ಮಾಡಿಕೊಡೋದಾಗಿದ್ರೆ ನಾವೇನ್ ಕಡಿಮೆ ಮಹಾರಾಜ, ಅದೆಲ್ಲ ಆಗುದಲ್ಲ, ಅವರು ದಾಸರು ಅದನ್ನೆಲ್ಲ ಒಪ್ಪುದಿಲ್ಲ. ಎಲ್ಲವನ್ನ ಬಿಟ್ಟು ಬಂದವರಿಗೆ ಇದು ಬೇಕಂತ ಇದೇ ವೃತ್ತಿಯನ್ನ, ಯಾಯಿವಾರವನ್ನ ವೃತ್ತಿಯಾಗಿ, ಮಧುಕರ ವೃತ್ತಿ ಅನ್ನೋದು ಅಂತ ಹೊರಟಂತ ಇವರಿಗೆ ನೀವು ವಜ್ರ ವೈಡೂರ್ಯ ಕೊಟ್ರೆ ಅವರಿಗೆ ಬೇಕಾ? ಬೇಡ ಅಂತ ಬಿಟ್ಟು ಬಂದದ್ ಮತ್ತೆ ಅವರಿಗೆ ತಾಗಿಸ್ಬೇಡಿ ಅಂತ ಹೇಳಿದ್ರೆ ಕೃಷ್ಣದೇವರಾಯರು ಕೇಳಿಲ್ಲ ಅಂತೆ. ಇಲ್ಲ, ನಾನು ಏನಾದ್ರೂ ಮಾಡಿ ಅವರಿಗೆ ಕೊಟ್ಟೆ ಕೊಡ್ತೀನಿ ಅಂತ ಹೇಳಿ ಅವರು ಭಿಕ್ಷಾಟನೆ ಹೋಗುವ ದಾರಿಯಲ್ಲಿ ಅವರ ಪರಿಪಾಠ ಏನಂದ್ರೆ 5 ಮನೆಯಲ್ಲಿ ಬೇಡುವಂಥದ್ದು. 5 ಮನೆಗಳವರಿಗೂ ಹೇಳಿದ್ರಂತೆ, ನಾಳೆಯಿಂದ ಪುರಂದರದಾಸರು ಈ ಕಡೆ ಬಂದ್ರೆ ಅವರಿಗೆ ಮುತ್ತು ರತ್ನ ಮತ್ತೆ ವಜ್ರವನ್ನ ಹಾಕಿಬಿಡಿ, ಅವರ ಗುಜೋಳಿಗೆಲ್ಲ ಹಾಕಿಬಿಡಿ. ತುಂಬಾ ದಿನ ಬರ್ತದೆ, ಒಂದು ವಜ್ರ ಮಾರಿದ್ರೆ ತುಂಬಾ ದಿನ ದುಡ್ಡು ಬರ್ತದೆ, ಆನಂತರ ಜೀವನ ಆಗ್ತದೆ ಅಂತ. ಸರಿ, ಆ ಮನೆಯವ್ರು ಹಾಗೆ ಮಾಡಿದ್ರಂತೆ. ಹೀಗೆ ತುಂಬಾ ದಿನ ನಡೀತು. ಮತ್ತೆ ದಿನ ಇದೇ ರೀತಿ ಬರ್ಬೇಕಾದ್ರೆ ಭಿಕ್ಷಾಟನೆ ಮಾಡುವುದನ್ನು ನೋಡಿದ್ರಂತೆ ಮಹಾರಾಜರು. ಅದನ್ನ ನೋಡಿ ಅವ್ರಿಗೆ ತಲೆ ಬಿಸಿ ಆಯ್ತಂತೆ. ಅಲ್ಲ, ನಾನು ಆ ನಮೂನೆ ವಜ್ರ ಇದನ್ನೆಲ್ಲ ಹಾಕ್ಸಿದ್ದೇನೆ, ಚಿನ್ನವನ್ನ, ಮತ್ತೆ ಅವರು ಭಿಕ್ಷೆ ಮಾಡ್ತಿದ್ದಾರೆ, ಇವ್ರಿಗೆ ಎಂತಹ ದುರ್ಬುದ್ಧಿ, ಎಂತಹ ಜಿಪುಣತನ, ಅದೆಲ್ಲ ಕೂಡಿಟ್ಟಿರ್ಬೇಕು, ಇಲ್ಲಿ ಮುಂದಕ್ಕೆ ಬೇಕಂತ ಎಲ್ಲಾದ್ರೂ ಬೇಕಂತ ಎಲ್ಲ ಕೂಡಿಟ್ಟಿರ್ಬೇಕು, ಇಲ್ಲಿ ಭಿಕ್ಷಾಟನೆ ಮಾಡುವ ಈ ಬುದ್ಧಿ ಹೋಗ್ಲಿಲ್ಲ ಇವರಿಗೆ ಅಂತ ವ್ಯಾಸರಾಯ ಸ್ವಾಮೀಜಿ ಹತ್ರ ಬಂದು ಹೇಳಿದ್ರಂತೆ. ಹಿಂಗಿಂಗಾಯ್ತು, ಮತ್ತೆ ಭಿಕ್ಷೆ ಬೇಡ್ತಿದಾರಂತ. ಮಹಾರಾಜರೇ, ಪ್ರತ್ಯಕ್ಷ ಕಂಡರು ಪರಾಂಬರಿಸಿ ನೋಡ್ಬೇಕು, ಬನ್ನಿ ಪುರಂದರದಾಸರ ಮನೆಗೆ ಹೋಗಿ ನೋಡೋಣ ಅಂತ ಹೇಳಿ ವ್ಯಾಸರಾಯ ಸ್ವಾಮೀಜಿಯವರು ಮಹಾರಾಜರನ್ನ ಕರ್ಕೊಂಡು ದಾಸರ ಮನೆಗೆ ಬಂದ್ರಂತೆ. ಇಲ್ಲಿ ದಾಸರ ಮನೆಯಲ್ಲಿ ಹೆಂಡತಿ ಸರಸ್ವತಿ ಬಾಯಿ ಏನೋ ಆರಿಸ್ಲಿಕ್ಕೆ ಅದರಲ್ಲಿ ಅಕ್ಕಿ ಧಾನ್ಯ ಎಲ್ಲ ಇಟ್ಕೊಂಡು ಕೂತಿದ್ರಂತೆ. ಮಹಾರಾಜ ಬಂದ ಕೂಡಲೇ ಎಲ್ಲವನ್ನ ಬದಿಗಿಟ್ಟು ಮಹಾರಾಜನ ಸ್ವಾಗತ ಮಾಡಿ ಊಟೋಪಚಾರಗಳೆಲ್ಲ ವಿಚಾರಿಸಿ ಎಲ್ಲ ಅದನ್ನ ಮಹಾರಾಜರು ಕೇಳಿದಂತೆ, ಅಮ್ಮ ನಮ್ಮ ರಾಜ್ಯದಲ್ಲಿ ಬಂದು ಸೇರಿದ್ದೀರಿ, ನಮ್ಮ ಒಂದು ಸಾಮ್ರಾಜ್ಯದಲ್ಲಿ ನಿಮ್ಗೆ ಏನ್ ತೊಂದರೆ ಆಗ್ಲಿಲ್ಲಲ್ವಾ? ಯಾವುದೇ ರೀತಿಯಲ್ಲಿ ನಿಮ್ಗೆ ತೊಂದರೆ ಇದ್ರೆ ಹೇಳಿ, ನಾವು ಅದಕ್ಕೆ ಪರಿಹಾರವನ್ನು ಕೊಡ್ತೇವೆ. ಅದಕ್ಕೆ ಸರಸ್ವತಿ ಬಾಯಿ ಹೇಳಿದ್ಲಂತೆ, ಇಲ್ಲ ಮಹಾರಾಜರೇ, ಇಲ್ಲಿಗೆ ಬಂದ ನಂತರ ನಮಗೆ ನನ್ನ ಗಂಡ ಸಂಪೂರ್ಣವಾಗಿ ದೇವರಲ್ಲಿ ಲೀನವಾಗಿದ್ದಾರೆ, ದೇವರ ಭಜನೆಯಲ್ಲಿ ತೊಡಗಿದ್ದಾರೆ, ಅವರಿಗೆ ಇಹಪರದ ಪರಿಜ್ಞಾನ ಇಲ್ಲ, ಬಹಳ ಸಂತೋಷದಿಂದ ಇದ್ದಾರೆ. ಆದ್ರೆ ನನಗೆ ಒಂದು ತಾಪತ್ರಯ ಬಂದಿದೆ. ಏನು ತಾಪತ್ರಯ? ಏನಿಲ್ಲ, ಈಗ ಒಂದು ಸ್ವಲ್ಪ ದಿನದಿಂದ ನನ್ನ ಅಕ್ಕಿಯಲ್ಲಿ ಕಲ್ಲುಗಳು ಜಾಸ್ತಿ ಆಗಿದೆ. ನಂಗೆ ಅಕ್ಕಿಯಲ್ಲಿ ಕಲ್ಲು ಬಂದ್ರೆ ನಮ್ಗೆ ಅಡುಗೆ ಮಾಡೋದು ತಡ ಆಗ್ತದೆ, ಅದೆಲ್ಲ ಆರಿಸಿ ಎಲ್ಲ ಅದನ್ನೆಲ್ಲ ಆರಿಸಿ ಎಲ್ಲ ಬಿಸಾಕಿ ನಂತರ ನಾನು ಅಡುಗೆ ಮಾಡ್ಬೇಕು, ಬಹಳ ತಡ ಆಗ್ತದೆ. ನನ್ನ ಗಂಡ ಮನೆಯಲ್ಲಿ ಅತಿಥಿಗಳು ಕಾಯ್ತಾ ಇರ್ತಾರೆ, ಅವ್ರಿಗೆಲ್ಲ ಬಹಳ ಬೇಗ ಅಡುಗೆ ಮಾಡಿ ಹಾಕ್ಬೇಕು ನಾನು, ನಂಗೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂತ ಹೇಳಿ. ಅದು ಯಾವ ಕಲ್ಲು, ಅಕ್ಕಿಯಲ್ಲಿ ಕಲ್ಲು ಬರುವಂತದ್ದು ನೋಡೋಣ, ಎಲ್ಲಿ ಹಾಕಿದ್ದೀರಾ ಕಲ್ಲನ್ನೆಲ್ಲ? ಅಲ್ಲಿ ತಿಪ್ಪೆಗುಂಡಿಲಿ ಎಸ್ತಿದ್ದೇನೆ ಅಂತ ಹೇಳಿದ್ಲಂತೆ.
ಮಹಾರಾಜರು ವ್ಯಾಸರಾಯ ಸ್ವಾಮೀಜಿಯವರು ಹಿಂದ್ಗಡೆ ಹೋಗಿ ನೋಡ್ತಾರಂತೆ, ಇವ್ರು ಏನು ವಜ್ರ ಮುತ್ತು ರತ್ನ ಎಲ್ಲ ಕೊಟ್ಟಿದ್ರು ಭಿಕ್ಷೆಯಲ್ಲಿ, ಎಲ್ಲವನ್ನ ಇವಳು ಅಕ್ಕಿಯಿಂದ ಆರಿಸಿ ಅದನ್ನೆಲ್ಲ ತಿಪ್ಪೆಗೊಂಡಿಗೆ ಎಸ್ತಾಳ. ಅಂದ್ರೆ ಯಾವ ರೀತಿಯಲ್ಲಿ ವೈರಾಗ್ಯ ಬಂದಿರ್ಬೋದು. ಸ್ವಲ್ಪ ನಾವು ನಮ್ಗೆ ನಮ್ಮ ಒಂದು ಅಲ್ಪ ಬುದ್ಧಿಗೆ, ನಮ್ಮ ಒಂದು ಪರಿಜ್ಞಾನಕ್ಕೆ, ನಮ್ಮ ಒಂದು ನಿಲುಕದ ವಿಷಯ. ಯಾವ ರೀತಿಯಲ್ಲಿ ದಾಸವೃತ್ತಿಯನ್ನು ಕೈಗೊಂಡಂತ ಪುರಂದರದಾಸರಿಗೆ ತಕ್ಕನದ ಸಾಧ್ವಿಮಣಿ ಹೆಂಡತಿ, ಗಂಡ ತಂದಿದ್ದು ಚಿನ್ನ, ಗಂಡ ತಂದಿದ್ದು ವಜ್ರ ವೈಡೂರ್ಯ ಅಂತ ಗೊತ್ತಿದ್ರು ಅದನ್ನ ಕಲ್ಲಿಗೆ ಸಮಾನ, ಅದು ನನಗೆ ಬೇಡ, ನಾನು ಕೈಗೊಂಡಿದ್ದು ದಾಸವೃತ್ತಿ, ಅಲ್ಲಿ ನನಗೆ ಚಿನ್ನದ ಸಂಗ್ರಹದ ನಿಷಿದ್ಧ, ಅಲ್ಲಿ ಮುಂದಿನ ಜೀವನಕ್ಕೆ ನಂಗೆ ಬೇಡ ಅಂತ ಬಿಟ್ಟು ಬಂದಿದ್ದು ಇಲ್ಲಿ ಮತ್ತೆ ಬಂದಿದೆ, ನನಗದು ಕಲ್ಲಿನ ಸಮಾನ ಅಂತ ಕಲ್ಲಿನ ರೀತಿಯಲ್ಲಿ ಆರಿಸಿ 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 ತಿಪ್ಪೆಗುಂಡಿದ ಎಸೆದಂತಹ ಸಾಧ್ವಿಮಣಿ ಈ ಸರಸ್ವತಿ ಬಾಯಿ. ಅದನ್ನ ನೋಡಿ ಕಣ್ಣಿಂದ ನೀರಿಳಿತಂತೆ ಕೃಷ್ಣದೇವರಾಯರಿಗೆ. ಎಂತಹ ದಾಸವರೇಣ್ಯ ನೋಡಿ, ಯಾವ ರೀತಿಯಲ್ಲಿ ಯಾವ ವೃತ್ತಿಯನ್ನು ಕೈಗೊಂಡು ಅದಕ್ಕೆ ಅಂತಿಮ ಅದರ ನಂತರ ಇಲ್ಲ ಅನ್ನುವಂತಹ ಒಂದು ಶ್ರೇಷ್ಠವಾದ ಜೀವನವನ್ನ ಈ ಕುಟುಂಬ ದಾಸ ವೃತ್ತಿಯಲ್ಲಿ ತೊಡಗಿಕೊಂಡು ನಡೆಸ್ಕೊಂಡು ಬಂದಿರುವಂತದ್ದು ನಮ್ಮ ಸೌಭಾಗ್ಯ, ನಮ್ಮ ಕರ್ನಾಟಕದ ಸೌಭಾಗ್ಯ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಏನು ನಾವು ಕೀರ್ತನೆಗಳನ್ನು ಹೇಳ್ತೇವೆ ಎಲ್ಲವೂ ಸಾರ್ವಕಾಲಿಕ ಸತ್ಯವಾಗಿ ಕೊಟ್ಟಿರುವಂತದ್ದು ನಮ್ಮ ಪುರಂದರದಾಸರು. ಇಂತಹ ಒಂದು ಕುಟುಂಬ ಅಲ್ಲಿ ಹಂಪೆಯಲ್ಲಿ ಸಾರ್ಥಕ ಜೀವನವನ್ನ ನಡೆಸ್ತಾ ಇರ್ಬೇಕಾದ್ರೆ ಸಾರ್ವಜನಿಕರು ಸಹ ಇವ್ರ ಹತ್ರ ಕಲೀಲಿಕ್ಕೆ ಬರ್ತಿದ್ರಂತೆ, ಇವರ ಭಜನೆಗಳನ್ನ ಕೇಳಲಿಕ್ಕೆ ಬರ್ತಿದ್ರಂತೆ, ಕೃತಾರ್ಥ ಆಗ್ತಿದ್ರಂತೆ. ಪುರುಸೊತ್ತಿದ್ದಾಗೆಲ್ಲ ಪುರಂದರದಾಸರ ಬಳಿ ಬಂದು ಇವರ ಒಂದು ಜ್ಞಾನವನ್ನ ತಿಳ್ಕೊಳ್ತಾ ಇದ್ರಂತೆ. ಯಾವ ರೀತಿಯ ಜ್ಞಾನ ಅಂತ ಹೇಳಿದ್ರೆ, ಸಣ್ಣದಾಗಿ ಕಲಿತಂತ ವೇದ ಉಪನಿಷತ್ತು ಎಲ್ಲವೂ ಇವರ ಭಜನೆಯಲ್ಲಿ ಮೇಳೈಸ್ಕೊಂಡು ಬರ್ತಾ ಇತ್ತಂತೆ. ಅಂತಹ ಒಂದು ಜ್ಞಾನಿಯಾದ ಪುರಂದರದಾಸರಿಗೆ ಒಮ್ಮೆ ವ್ಯಾಸರಾಯ ಸ್ವಾಮೀಜಿಯವರು ಕರೆದು ಹೇಳ್ತಾರಂತೆ, ನೋಡು, ನೀವೇನಿದ್ರು ಇಲ್ಲಿ ನೀವು ಹಂಪೆಯಲ್ಲಿ ನೀವು ಇರುವಂತವ್ರಲ್ಲ, ನಿಮ್ಮ ಸೇವೆ ಇಡೀ ಭೂಮಂಡಲಕ್ಕೆ ಆಗ್ಬೇಕು, ನಿಮ್ಮ ಸೇವೆ ಎಲ್ಲರಿಗೂ ಸಿಗ್ಬೇಕು. ಯಾಕಂದ್ರೆ ಎಲ್ಲ ಕಡೆಯಲ್ಲಿ ಜನರಿಗೆ ಕಷ್ಟ ಕಾರ್ಪಣ್ಯಗಳು ಬರ್ತಾ ಇದೆ, ಎಲ್ಲ ಕಡೆಗೆ ನಿಮ್ಮ ಉಪದೇಶ ಆಗ್ಬೇಕು ದಾಸರೇ, ನೀವು ಸ್ವಲ್ಪ ದಿನ ಬೇರೆ ಕಡೆ ಎಲ್ಲ ಕಡೆ ತಿರ್ಗಾಡ್ಕೊಂಡು ಬನ್ನಿ ಅಂತ ಆಜ್ಞೆ ಕೊಡ್ತಾರಂತೆ. ಅಷ್ಟೊತ್ತಿಗೆ ಪುರಂದರದಾಸರಿಗೆ ಹೊಳಿತದಂತೆ, ನಾನು ಒಮ್ಮೆ ಪಂಡರಾಪುರನ ವಿಠಲನ ದರ್ಶನ ಮಾಡ್ಬೇಕು, ಯಾಕಂತ ಹೇಳಿದ್ರೆ ವಿಠಲನಿಗೆ ನನ್ನ ಮನೆ ಬಾಗಿಲಿಗೆ ವಿಪ್ರನಾಗಿ ಬಂದಿರುವಂತದ್ದು, ಆ ವಿಪ್ರನಾಗಿ ವಿಠಲನ ದರ್ಶನ ಮಾಡ್ಬೇಕು ಸ್ವಾಮೀಜಿಯವರೇ, ನನಗೆ ಪಂಡರಾಪುರದಲ್ಲಿ ಸ್ವಲ್ಪ ದಿನ ವಾಸ ಮಾಡ್ಲಿಕ್ಕೆ ಅನುಮತಿ ಕೊಡಿ ಅಂತ ಕೇಳಿದಾಗ ವ್ಯಾಸರಾಯ ಸ್ವಾಮೀಜಿಯವರು ಅವ್ರಿಗೆ ಅನುಮತಿ ಕೊಡ್ತಾರೆ. ಅಲ್ಲಿಂದ ಸಂಸಾರ ಸಮೇತರಾಗಿ ಪಂಡರಾಪುರಕ್ಕೆ ಹೊರಟ್ರಂತೆ. ಹೊರಡುವಾಗ ಇವರ ಜೊತೆಲಿ ಅನೇಕ ಜನ ಭಕ್ತರು ಪಂಡರಾಪುರ ದರ್ಶನಕ್ಕೆ ಹೊರಟ್ರಂತೆ. ಬರುವಾಗ ದಾರಿ ಮಧ್ಯದಲ್ಲಿ ಅನೇಕ ರೀತಿಯಲ್ಲಿ ಆ ಭಕ್ತರಿಗೆ ಜ್ಞಾನ, ಕೀರ್ತನೆಗಳನ್ನ, ಭಜನೆಗಳನ್ನ, ಹರಿಕತೆಗಳನ್ನ ಹೇಳ್ತಾ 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 ಪಂಡರಾಪುರ ಹೇಗೆ ಬಂತಂತಾನೆ ಗೊತ್ತಿಲ್ಲಂತೆ. ಅಷ್ಟು ದೂರದ ದಾರಿಯನ್ನ ಸುಲಭದಲ್ಲಿ ಕ್ರಮಿಸಿ ಭಕ್ತರು ಅಲ್ಲಿ ತಲುಪಿದಾಗ ವಿಠಲನ ಗೋಪುರ ಕಾಣಿಸ್ತದಂತೆ. ಅಲ್ಲಿ ಗೋಪುರದ ಕಲಶವನ್ನ ನೋಡಿ ಆನಂದಿತರಾಗಿ ಇಹದ ಪರಿವೆಯನ್ನ ಮರೆತು ಅಲ್ಲೇ ನಮಸ್ಕಾರ ಮಾಡಿ ಕಣ್ಣಲ್ಲಿ ನೀರನ್ನು ಸುರಿತಾ ದಾಸರು ಹೇಳ್ತಾರಂತೆ, ಸ್ವಾಮಿ ಎಂತಹ ಪಾಪಿ ನಾನು, ನೀನು ನನ್ನ ಮನೆ ಬಾಗಿಲಿಗೆ ಬಂದಾಗ ನನಗೆ ನಿನ್ನನಿಗೆ ಉಪಚರಿಸದೆ, ನೀನು ಕೇಳಿದ್ದನ್ನ ಕೊಡದೆ ನಾನು ಬಂದಿದ್ದೇನೆ, ನನಗೆ ಕ್ಷಮೆ ಮಾಡುತ್ತ ಅಲ್ಲಿ ವಿಠಲನನ್ನು ಕಂಡಂತೆ. ಆ ಗೋಪುರದಲ್ಲಿ ಇವತ್ತಿಗೂ ಆ ಒಂದು ಐತಿಹ್ಯ ಇದೆ. ಏನಂತ ಹೇಳಿದ್ರೆ, ಪಂಢರಾಪುರದಲ್ಲಿ ವಿಠಲನ ದರ್ಶನ ಮಾಡದಿದ್ರು ಪರವಾಗಿಲ್ಲ, ಆ ಗೋಪುರದ ಮೇಲಿರೋ ಕಲಶದ ದರ್ಶನ ಮಾಡಿದ್ರೆ ವಿಠಲನ ದರ್ಶನದ ಪುಣ್ಯ ಬರ್ತದೆ ಅನ್ನುವಂಥ ಪ್ರತೀತಿ ಇದೆ. ಹಾಗೆ ಮಣ್ಣಿನಲ್ಲಿ ಹೊರಳಾಡಿ ಸ್ವಾಮಿಗೆ ನಮಸ್ಕಾರ ಮಾಡಿ ಸೀದಾ ವಿಠಲನ ಮಂದಿರಕ್ಕೆ ಪುರಂದರದಾಸರು ಬರ್ತಾರಂತೆ. ಅಲ್ಲಿನ ಆಡಳಿತ ಯಾರೆಲ್ಲ ಇದ್ದಾರೆ ಅವರೆಲ್ಲ ಇವರಿಗೆ ಒಂದು ಉಳ್ಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ರಂತೆ. ಅಲ್ಲಿ ಅನೇಕ ದಿನಗಳ ಕಾಲ ವಿಠಲನ ಸೇವೆಯನ್ನ ಮಾಡಿದ್ರಂತೆ. ಅಲ್ಲಿ ಅನೇಕ ಜನ ಶಿಷ್ಯರಾಗಿ ಇವ್ರಿಗೆ ಸೇರಿದ್ರಂತೆ. ಯಾಕಂತ ಹೇಳಿದ್ರೆ ಇವರ ಸಂಗೀತ ಜ್ಞಾನ, ಇವರಲ್ಲಿರುವಂತ ಭಕ್ತಿ, ಇವರಲ್ಲಿರುವಂತ ಭಜನೆಯ ಒಂದು ಕೀರ್ತನೆಗಳ ಒಂದು ಲಾಲಿತ್ಯ, ಇದರ ಒಂದು ಸೌಂದರ್ಯವನ್ನ ನೋಡಿ ಅನೇಕ ಜನ ಭಕ್ತರು ಇವರ ಶಿಷ್ಯರಾಗಿ ಸೇರಿದ್ರಂತೆ. ಅಷ್ಟೊತ್ತಿಗೆ ಆ ಶಿಷ್ಯರಲ್ಲಿ ಒಬ್ರು ಅಪ್ಪಣ್ಣ ಭಾಗವತ್ ಅಂತಿದ್ರಂತೆ. ಭಾರೀ ಪ್ರೀತಿ ಅಪ್ಪಣ್ಣ ಭಾಗವತ್, ಎಲ್ಲಿ ಹೋಗ್ಬೇಕು, ಸಣ್ಣ ವಯಸ್ಸಿನ ಒಂದು ಶಿಷ್ಯ, ಎಲ್ಲಿ ಹೋದ್ರು ಅವರೇ ಇವರಿಗೆ ಏನಾದ್ರು ಬೇಕಾದ್ರೆ ತಂದು ಕೊಡುವಂಥದ್ದು, ಇವರ ತಂಬೂರಿ ನೀಡ್ಕೊಳ್ಳೋದು, ಏನ್ ಮಕ್ಕಳಿಗಿಂತ ಹೆಚ್ಚು ಪ್ರೀತಿನ ಅಪ್ಪಣ್ಣನಿಗೆ ತೋರಿಸ್ತಿದ್ರಂತೆ.